ಹಾಯ್ ಫ್ರೆಂಡ್ಸ್, ನಾವೀಗ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಎಲ್ಲ ಹೋಗ್ತಾಯಿದ್ದೀವಿ ಅಂತ ಹೇಳಿದ್ವಲ್ಲ, ನೈಟ್ ಜರ್ನಿ. ಬೇರೆ ಎಲ್ಲೂ ಇಲ್ಲ, ಅಮ್ಮನ ಮನೆಗೆ, ಅಂದರೆ ದೊಡ್ಡಬಳ್ಳಾಪುರಗೆ. ಅರ್ಧ ರಾತ್ರಿಯಲ್ಲಿ ನಾವು ಯಾಕೆ ಊರಿಗೆ ಹೋದ್ವಿ ಅಂದರೆ, ನನ್ನ ಮಗಳು ನೈಟ್ ಜರ್ನಿ ಮಾಡಬೇಕು, ಲಾಂಗ್ ಡ್ರೈವ್ ಹೋಗಬೇಕು ಅಂತ ಕೇಳಿದ್ಲು. ಅದಕ್ಕೆ ನಾವು ನಮ್ಮ ದೊಡ್ಡಬಳ್ಳಾಪುರಗೆ ಹೋಗಿದ್ದು, ಬೇರೆ ಏನೂ ಕಾರಣ ಇಲ್ಲ. ನನ್ನ ತಮ್ಮ ಬೇರೆ ಮೂರು ದಿನದಿಂದ ಮಾ ಊರಿಗೆ ಕರೀತಾ ಇದ್ದ, ಆದರೆ ನಾನು ಬರಲ್ಲ ಅಂತ ಹೇಳ್ತಾ ಇದ್ದೆ. ಲಾಸ್ಟ್ ಮೂಮೆಂಟಲ್ಲಿ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ನಾವು ರೆಡಿ ಕೂಡ ಆಗಿರಲಿಲ್ಲ, ಹೇಗಿದ್ವೋ ಹಾಗೆ ಹೋದ್ವಿ. ಫ್ರೆಂಡ್ಸ್, ನಿಮ್ಗೆ ಅನಿಸಿರ್ಬೋದು ಅರ್ಧ ರಾತ್ರಿಯಲ್ಲಿ ಯಾಕೆ ಹೋದ್ರು ಇವರು, ಬೆಳಗ್ಗೆ ಹೋಗ್ಬೋದಾಗಿತ್ತಲ್ಲ ಅಂತ. ಆದರೆ ನಾವು ತುಂಬ ನೈಟಲ್ಲೇ ಹೋಗೋದು, ಯಾಕಂದರೆ ಟ್ರಾಫಿಕ್ ಇರಲ್ವಲ್ಲ, ಅದಕ್ಕೋಸ್ಕರ ನಾವು ನೈಟಲ್ಲೇ ಜಾಸ್ತಿ ಹೋಗೋದು. ಒಂದು ಹತ್ತು ಗಂಟೆ ಮೇಲೇ ನಾವು ತುಂಬ ಜಾಸ್ತಿ ಟೈಮ್ ನಾವು ನೈಟೇ ಜಾಸ್ತಿ ಓಡಾಡಿರೋದು. ಅಂದರೆ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಹಾಗೆ ಕೊರೋನಾ ಟೈಮಲ್ಲೂ ಅಷ್ಟೇ ನಾವು ನೈಟೇ ಜಾಸ್ತಿ ಓಡಾಡಿರೋದು. ಅಂದರೆ ಒನ್ ಅವರ್ ಜರ್ನಿ ಅಷ್ಟೇ ಅಲ್ವಾ, ಅದಕ್ಕೆ ನಾವು ಯಾವಾಗ ಬೇಕೋ ಆವಾಗ ಹೋಗ್ತಾ ಇರ್ತೀವಿ. ಫ್ರೆಂಡ್ಸ್, ಇವತ್ತಿನ ಫುಲ್ ವ್ಲಾಗ್ ನಮ್ಮ ಚಿನ್ನಿದೇ ಆಗಿರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಡೈಮಂಡು ನಮ್ದಲ್ಲ, ನಿಮ್ಮ ಮೊಮ್ಮಗಳ್ದ ನಿಮ್ದ ಇರ್ತೈತೆ. ನಾವು ಇವಾಗ ತಾನೇ ಬಂದಿದ್ದೀವಿ, ಯಾವ ಡೈಮಂಡ್ ಹಾಕೊಂಡ್ ಬಂದಿಲ್ಲ ಅಲ್ಲ ಚಿನ್ನಿ.
ಮಾತಾಡಲ್ಲ ಪುರಿ ನನ್ನ ಹತ್ರ ನೀನು ಬೇಬಿ.
కానీ బంగారు
ಅಯ್ಯೋ,
ಮಾಮ ಹೊಡಿತೈತೆ,
ಎಗರ್ಕಂಗೆ ಎಗರ್ಬಿಟ್ಟು ಡಬ್ಬದೊಳಗಡೆ.
ಮಾಮ ಹೊಡಿತೈತೆ, ಎಣ್ಣೆ ತೆಗಿಬಿಡಿ. ಮಾಮ ಪುಚ್ಚಬೇಕು.
ಯಾರು ಕೊಡ್ಸಿದ್ದು? ಮಮ್ಮಿನಾ? ವಿದ್ಯಾಧನ್ಗೆ ಹೋಗಿದ್ದ? ವಿದ್ಯಾಧನ್ಗೆ ಹೋಗಿ
ಹಾಕಿದಾರಾ ನೋಡಪ್ಪ. ಪೂರ್ವಿ ನನ್ನ ಮಾತಾಡ್ಸೋದೇ ಇಲ್ಲ ಅಂತಲ್ಲ. ಅತ್ತೆನ್ ಮಾತ್ರ ತಪ್ಕೊಂಡು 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 ಇದು ಮಾಡ್ತಾ ಇದ್ಲು. ಅತ್ತೆ ಮೇಲೆ ಲವ್ ಜಾಸ್ತಿ ಅಪ್ಪ.
ಕಟಿಂಗ್ ಮಾಡ್ಸಿಲ್ಲ ನೀನು?
ಒಬ್ಬ.
ಅಬ್ಬಬ್ಬಬ್ಬಬ್ಬ.
ಎರಡು ಜುಟ್ಟ ಒಂದು ಜುಟ್ಟ?
ನಿಮ್ಮ ಮ್ಯಾಮ್ ಹೇಳಿದಾರೇನು ಜುಟ್ಟು ಕಟ್ಕೊಂಬ ಅಂತ? ಹೇಳವ್ರು, ಇನ್ನೂ ಹಾಕೊಂಡಿಲ್ಲಲ್ಲ. ಜುಟ್ಟು ಕಟ್ಕೊಂಡು
ಪಂಚೆ ಹಾಕೊಂತೀನಿ, ಪಂಚೆ.
ನೀನಾ?
ಹ್ಮ್.
ನಿನ್ ಬಾಯ ಗರ್ಲ.
ನಾನು ಸ್ನಾನ ಮಾಡುವಾಗ ಅದು ಸ್ನಾನವನ್ನ ಉಜ್ಜೋಗ ಪಂಚೆ ಉಟ್ಕೊಂತೀನಿ, ಪಂಚೆ.
ಹ್ಮ್ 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 ಪಂಚೆ ಉಟ್ಕೊಂತೀಯ?
ಹೌದಾ?
ಸ್ನಾನ ಮಾಡ್ದಾಗ ಪಂಚೆ ಉಟ್ಕೊಂತಾಳೆ.
ಪಂಚೆ ಉಟ್ಕೊಂಡು ಸ್ನಾನ ಮಾಡೋದು ನೀನು?
ಬಾಯಿ ಮಾತ್ರ ಪಂಚೆ ಉಟ್ಕೊಳ್ಳೋದು, ಗರ್ಲೆಲ್ಲ ಸೀರೆ ಉಟ್ಕೊಳ್ಳೋದು. ಇನ್ನೇನಾ?
ನೀನೆಲ್ಲ ಹಾಕತ್ತೀಯ?
ನಾನು ಸೀರೆ ಉಟ್ಕೊಂತೀನಿ.
ಇವಾಗ ಏನಕ್ಕೆ ಮತ್ತೆ ಡ್ರೆಸ್ ಹಾಕೊಂಡೈತ್ ಕೇಳ.
ಮತ್ತೆ ಏನಕ್ಕ?
ಹ್ಞೂ, ಇದು ಹೆಣ್ಮಕ್ಳು ಹಾಕ್ಕೊಳ್ಳೋದೆ, ಗರ್ಲ್ಸ್ ಹಾಕ್ಕೊಳ್ಳೋದೆ ಇದು.
ಅತ್ತೆ ಏನು ಹೇಳಿದ್ದು ಚಿನ್ನಿ? ಸ್ಯಾರಿ ಉಟ್ಕೊಳ್ಳೋದು ಗರ್ಲ್ಸ್ ಅಂತ ತಾನೇ ಹೇಳಿದ್ದು, ಕೇಳು.
ಸೀರೆನೂ ಉಟ್ಕೋಬೋದು, ಡ್ರೆಸ್ಸು ಹಾಕ್ಕೋಬೋದು.
ಹಂಗೆ ಹೇಳ್ಬೇಕು ನೀನು.
ಪಂಚೆ ಉಟ್ಕೊಳ್ಳೋದು ಬಾಯ್,
ಮತ್ತೆ ಏನಕ್ಕೆ ಹಾಕೊಂಡೆ? ಮತ್ತೆ ಬಿಟ್ಬಿಟ್ಟು
ಇದು ಗರ್ಲ್ ಹಾಕ್ಕೊಳ್ಳೋದು.
ಬಿಟ್ಬಿಟ್ಟು ಇವಾಗ ನಮ್ಮ ಮನೆ ಬಿಟ್ಬಿಟ್ಟು
ಹ್ಞೂ ಹ್ಞೂ
ಅಜ್ಜಿ ಸೀರೆ ಉಟ್ಕೋ.
ನಿಮ್ಮ ಅಜ್ಜಿ ಸೀರೆ ಐತೆ, ಸೀರೆ ಕೊಡ್ತೀಯಾ? ಅಜ್ಜಿಗೆ ಹೇಳು, ಅತ್ತೆಗೊಂದು ಸೀರೆ ಕೊಡೋನು.
ಏನ್ ನೋಡಿ, ಎಂತ ಪ್ಯಾಂಟು.
ಹ್ಞೂ.
ಹ್ಞೂ ನೋಡು ಎಂಥ ಪ್ಯಾಂಟು
ಏನು ಪ್ಯಾಂಟು ಚೆನ್ನಾಗೇ ಐತೆ.
ಚೆನ್ನಾಗಿಲ್ಲಲ್ಲ?
ನಂದು ನಿಂದು ಶರ್ಟ್ ಕಲರ್ ಕೂಡ ಸೇಮ್ ಸೇಮ್.
ಎಲ್ಲ ಎಲ್ಲ ಹಾಂ.
ಸೀರೆ ಉಟ್ಕೊಂಡ್ಲ ನಿಮ್ಮ
ನಮ್ಮಮ್ಮನೂ ಟೀ ಶರ್ಟ್ ಹಾಕೊಂಡಂತೆ.
ಹ್ಞೂ, ಬನೀನು ಒಗ್ದಿಲ್ಲ, ಅದು ಎಲ್ಲ ಹಾಕಿದ್ಲು.
ಹೌದಾ?
ಎಲ್ಲ
ಗೈಸ್ ತರ ಇದ್ದಾರೆ
ಗಾಯ್ಸ್ ಥರ ಇದ್ದಾರಾ?
ಏನು ಥರ ಐತೆ?
ಗಾಯ್ಸ್
ಗೈಸ್.
ಹ್ಞೂ, ಗರ್ಲ್ ಗರ್ಲ್ ಥರನೇ ಇರೋದು, ನಮ್ಮ ಬಾಯ್ ಥರ ಇರಬೇಕಾ?
ಗಾಯ್ಸ್.
ಹ್ಞೂ, ನೀನು ಹಾಕ್ಕೊಂತೀಯ ನೋಡು.
ಏಯ್
ನೀನಿದೆ ಹಾಕೋ, ನಮ್ಮ ಅಜ್ಜಿದೇನಕ್ಕೆ?
ನೋಡಿ, ಈ ಕನ್ನಡ ಹೊಸ ಸೀರೆ.
ಏನದು?
ಹೌದು, ಒಂದು ಪ್ಯಾಂಟ್ ಅದರಲ್ಲೇ ಐತೆ, ಅದಕ್ಕೆ ಅವ್ನು ಕವರ್ ಕೇಳ್ತಿರೋದು.
ನನಗೇನಾ?
ಅಯ್ಯ,
ಹಾಂ, ಅಯ್ಯ ನಿಂದು.
ಏನ್ಮಾ?
ವಾ, ಇದ್ಯಾವುದು ಇನ್ನೊಂದು
Wow
ಅಂದೆ.
ನಿಂದ?
ಅಜ್ಜಿ, ನಂದು ಯಾವ್ದಾದ ನಿಕ್ಕರ್ ಐತೆ ನೋಡು.
ಹ್ಞೂ, ಸೂಪರು.
Wash and water, water, wash.
ತೋರ್ಸ ಹಿಂಗೆ, ಹಿಂಗೆ ತೋರ್ಸ, ಹೆಂಗೈತೆ ನೋಡೋಣ.
ಅದು ಬೇಡ, ಬಿಟ್ಬಿಟ್ಟೆ.
ನೀನ್ ನೋಡ್ಬೇಡ ನಂದಷ್ಟು.
ಅಲ್ಲ, ಹಿಂಗ್ ತೋರಿಸ್ತಾನೆ ನಿನ್ಗೆ ಹಿಡ್ಕೊಂಡು ಹಿಂಗೆ ಚೆನ್ನಾಗೈತಾ?
Purvi, super, so beautiful, so elegant, just looking like a wow.
Wow, super.
ಇದು black pant.
Wow wow wow.
ಹೊಸದಾ?
ಹ್ಮ್
ಸದು ಏನಂತೀನಿ ನಮ್ಮ ಅಜ್ಜಿನ
ನಮ್ಮ ಅಜ್ಜಿದು ಇಷ್ಟೊತ್ತಲ್ಲಿ ಏನು ಕೆಲಸ ಅಂತೆ ಗೊತ್ತು.
ಮಾ
ಜರ್ಗೋ ಸೈಡ್ಗೆ.
ಇನ್ನೇನು ಅನ್ಬೇಕಾ?
ಅಕ್ಕೇನಂತೈತೆ?
ಬೀರೋಲ್ಲಿ ಏನೋ ಹುಡ್ಕೊಂಡು ಕುತ್ಕೊಂಡವ್ರೆ.
ಏನೇನು ಅನ್ಬೇಕು ನಾನು?
ಏಯ್ ಹಿಂದಿ ಹೇಳ,
ಇವಾಗ ಟೈಮ್ ಬಂದು ಹನ್ನೆರಡು ಐದು.
ನಿಮ್ಮ ಅಜ್ಜಿನ ಏನಂತ ಕರಿಬೇಕು ನಾನು ಹೇಳ? ಮಾ ಅಂದ್ರೆ ಆ ಅಂತ ಅಂದೆ.
ಇದು ಯಾವ್ದಂತ ಉಂಟು ಪೆರ್ಕನಿ.
ಈಗ ಇದು ಯಾವ್ದೋ ಕವರ್ಲ.
ಇದೋ ಇದರಲ್ಲಿ
ಹ್ಞೂ, అది ఎత్తి పెట్టిండే పొడుగు చాలా మన
ಬೇಡ ಮಾಮ.
ಏ ಇದೇ ಏನಿಂದೆ పెండ్లకి.
కాదు, ఏసి చూసింది పొడుగుండే.
ಹಾಂ,
ಅವಳು
ಅದೇನು?
ಗೌನ್ పెద్దేనాక అవుతుందిలే.
ಇರೋದೇ ಇಷ್ಟೇ ಇಷ್ಟು, ಅಷ್ಟು ದೊಡ್ಡ
ಅದೇ
ಈಗ
ಇಸ್ಕೊಂಬಂದವ್ರೆ.
ಮೊನ್ನೆ ಹಿಂಗ ಉದ್ದ ಇತ್ತು, ಅದನ್ನೇ ಹಾಕಿದ್ ಮದ್ವೆಗೆ.
ಮುನ್ನಟ್ಟಿಗೆ ಹಾಕೋ ಥರ ಐತಲ್ಲ ಅದು.
ಅಯ್ಯ ಅಯ್ಯ
ಸುಮ್ಮನೆ ನೋಡ್ತಿದ್ದೀನಲ್ಲ,
ಹಾಂ
ಅಯ್ಯ, ಜಿಪ್ ತೆಗ್ಬಿಟ್ಟು ಆ ಬಟನ್.
ಹಾಕೋದು ಬೇಡ ಇವಾಗ. ಅಯ್ಯೋ, ಇವಾಗಲೇ ನೀನಿಂಗ ಮದ್ವೆಗೆ ಹೋದಾಗ ಹಾಕೊಳ್ಳೋದು ಮದ್ವೆಗೆ.
ಏ
ಅಲ್ಲ.
ಅಯ್ಯೋ, ಇವತ್ತು ಪಾಡ್ಯ, ಹೊಸ ಬಟ್ಟೆ ಹಾಕಬಾರ್ದು.
ಅಮ್ಮೋ, ಇವತ್ತು ಹಾಕೋಬಾರ್ದಂತೆ, ಸುಮ್ಮನೆ ಇರೋ.
ಹಾಕೋಬಾರ್ದಮ್ಮ.
ಇಲ್ಲಿ ಇಲ್ಲಿ ಕಾಕ್ರೋಚ್ ಕಾಕ್ರೋಚ್ ಕಾಕ್ರೋಚು.
ಅಯ್ಯೋ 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 ಅಯ್ಯೋ.
ಅಮ್ಮ, ನಾನು ನೋಡ್ತೀನಿ.
ಏ
ಚೆನ್ನಾಗಿಲ್ಲ ಮನೆ ಇದು.
ಬಾಬಾ, ನೀನ್ ಕೊಡ್ತೀನಿ ನಾನು.
ನಾಳೆ ಅತ್ತೆಯವ್ರು ಬಂದವರಲ್ಲ, ಯಾವುದು
ಏಯ್, ಬೆಳಗ್ಗೆ ಇದಕ್ಕೆ ಹೋಗ್ತೀವಿ ನಾವು.
ಈಶಾ ಈಶಾ ಶಾಮಿ
ಈಶಾಗ ಹೋಗ್ತಾರಂತೆ.
ಬೆಳಗ್ಗೆ ಅಲ್ಲಿ ಚಾಮಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ
ನೋಡೋಕೆ ದೊಡ್ಡದು ಐತಲ್ಲ ಶಾಮಿ.
ಸ್ವಾಮಿ ಕರ್ಕೊಂಡು ಹೋಗ್ತಾರೆ ನಾಳೆ, ಸ್ನಾನ ಮಾಡ್ಕೊಂಡು ಹಾಕೊಳೋದು.
ಹೋಗೋವಾಗ ಹಾಕೊಂಡು ಹೋಗೋಣ. ಆಮೇಲೆ ನೀರಲ್ಲೆಲ್ಲ ಆಡಬಹುದು ಅಲ್ಲಿ ಹೋಗ್ಬಿಟ್ಟು.
ಹಾ, ನೀರಲ್ಲಿ ಹೆಂಗೆ?
ಚಿನ್ನಿ, ನೀನು ಫ್ರಾಕ್ ಹಾಕೋ, ನಾನು ಫ್ರಾಕ್ ಹಾಕೊಂತೀನಿ.
ಟಿವಿ ಬರ್ತೈತಿ,
ಹ್ಮ್
ಹಾಂ,
ಟಿವಿ ಬರ್ತೈತೆ.
ಹ್ಮ್
ಹ್ಞೂ, ಟಿ ವಿಯಲ್ಲಿ ಬರ್ತೀರ ಅವಾಗ.
ಟಿ ವಿಯಲ್ಲಿ ಬರ್ತೀಯಾ?
ಟಿವಿಯಲ್ಲಿ ಬರ್ತೀಯಾ, ಫೋನಲ್ಲಿ ಬರ್ತೀಯಾ?
ಬೀಚಲ್ಲಿ ಆಡೋರು ಬರ್ತಾರಲ್ಲ,
ನಾನು ಕ್ರಿಕೆಟ್ ಆಡ್ತೀನಿ.
ಕ್ರಿಕೆಟ್ ಆಡ್ತೀಯಾ?
ಕ್ರಿಕೆಟ್
ಕ್ರಿಕೆಟ್
ಅವಾಗ ನಾನು
ಆಡ್ತಾರೆ.
ಆಡ್ತೀನಿ, ಕ್ರಿಕೆಟ್.
ನಮ್ಮ ಅವಾಗ ನಮ್ಮ ಅಪ್ಪ ಕರ್ಕೊಂಡು ಹೋಗ್ತೈತೆ. ಅವಾಗ ಟಿವಿ ಬರ್ತೀನಿ. ಅವಾಗ ಅವಾಗ ನೀನು ಆಯ್ ಮಾಡ್ಬಾರ್ದು.
ನಿಮ್ಮ ಅಪ್ಪನೂ ಬರುತ್ತೆ,
ಅದೇ ನಮ್ಮಪ್ಪ ಕರ್ಕೊಂಡು.
ಅಲ್ಲಿ ಹೋಗೋಣ.
ಅವಾಗ ನೀನು ಬೇಡ ಬೇಡ.
ಹ್ಞೂ, ಬೇಡ, ಹೋಗ್ ನೀನು. ನಾನು
ನನ್ನ ಮೇಲೆ ಯಾಕೆ ಇಷ್ಟು ಕೋಪ?
ಅವತ್ತು ಹೆಂಗೆ ಚಿನಿ ನೀರಲ್ಲಿ ಹೋಗಿದ್ದಿದ್ದು ಆಡಕ್ಕೆ?
ಅವಾಗ ಅಜ್ಜಿ ಸೀರೆ ಎಲ್ಲ ಹೊರ್ಕೊಂಡು
ಹ್ಞೂ,
ಕುತ್ಕೊಂಡ್ಬಿಟ್ಟಿತ್ತಲ್ಲ ಅವತ್ತು ಅಜ್ಜಿ ಬೀಚ್ ಹತ್ರ.
ಹೊಡ್ಕೊಂಡು ಹಿಂಗ ಗ್ಯಾಪ್ ಪೆಟ್ಕೊಂಡು ಪೋಯಿಂది ಕಿತ್ತದು.
ಅಜ್ಜಿ ಅವತ್ತು ಹೆಂಗ್ ಕುತ್ಕೊಂಡಿದ್ ನೀರಲ್ಲಿ
ಹಿಂಗೆ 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 ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು
ಹಳೆ ಎಲ್ಲ ನೆನಪಾಯ್ತು ನೋಡು. ಓ ಓ ಓ ಓ.
ಒಳ್ಳೆ ಮೂರ್ವಿ.
ಅದು ಆಟ ಯಪ್ಪ ಅಂದೆ.
ಒಂದು ವರ್ಷ ಆಯ್ತು, ಇನ್ನ ನೆನ್ಪಿಟ್ಕೊಂಡಿದೀಯಾ?
ಹ್ಮ್.
ಅಜ್ಜಿ ನೀರಲ್ಲಿ ತೇಲ್ಕೊಂಡ
ಸೀರೆನೇ ಹಂಗೆ.
ಸೀರೆ ಹೊರ್ಕೊಂಡು.
ನೀರಲ್ಲೇ ಹರ್ಕೊಂಡು ಹೊರ್ಟಾಯ್ತಂತೆ. ನಮ್ಮ
ಬಾ
ನೋಡ.
ಪ್ಯಾಂಟ್ಗಳೆಲ್ಲ ಇಲ್ಲೇ ಅವೆ.
ನಂದೇ ಬೇಡ.
ನಂದು ಪ್ಯಾಂಟು ಇದು ಅವತ್ತು ನೀರಲ್ಲಿ ಆಡುವಾಗ ಹಾಕೊಂಡಿರ್ಲಿಲ್ಲ.
ಅಯ್ಯಪ್ಪ, ಎಷ್ಟು ಈಗ
ಹಾ, ನಮಗಿದ್ವಲ್ಲ ಆಗಲ್ಲ ಇದು.
ಹಾ,
ಆ, ಇದ್ ನಿಂದೆ ತಗೋ.
ಅಯ್ಯೋ ನಂದು ನಂದು
ಇದ್ಯಾ ಇದು
ಅಯ್ಯ, ತಗೋ.
ಬಟ್ಟೆಗಳೆಲ್ಲ ಎತ್ತಿ ಎತ್ತಿ
ಸುಮ್ಮನೆ ಇರು, ಏನಕ್ಕೆ ಹಂಗ್
ಈ
ಬಿಸಾಕ್ತಾವಳೆ ಗುರು
ಬಿಸಾಕ್ತಾ
ಮೋನಿಸ್
ಇವಳು.
ಇದೀಯಾ?
ಇದಕ್ಕೆ ಪೂರ್ವಿಗೆ ಇಲ್ಲಾಂದ್ರೆ.
ನಿಜ ಅದು.
ಅದು ಮೋನಿ ಅಣ್ಣದು.
ಅಯ್ಯಮ್ಮ, ಇಷ್ಟು ಜೊತೆ ಬಟ್ಟೆ ಆಗ್ಲವ ನನ್ನವು.
ಆ, ನನ್ನ ಮೋನೆ ನನ್ನ ನಾನು ಹಾಕೊಂತೀನಿ.
ಅಯ್ಯೋ ಹೌದು, ಮೋನಿ ಬಟ್ಟೆಗಳು ಎಷ್ಟೊಂದು ಇದ್ವು ಈ ಸರಿ ಎತ್ಕೊಂಡು.
ನನ್ನ ಮೋನೆ ನಾನು ಹಾಕೊಂತೀನಿ.
ಇದು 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 ಇದು
ನಿಂದ
ತಿರ್ಗ್ಸಿ ಪಕ್ಕ, ಯಾವ ಶರ್ಟ್ ಅದು ನೋಡೋಣ. ಓಪನ್ ಮಾಡಾ.
ಹ್ಮ್
ಈಗ
ಅಜ್ಜಿ.
ಹ್ಮ್ ಅವಳದು.
ಇದು ಅವಳದು. ಪೂಜ್ ನಿಂದೆ ಎಲ್ಲ ಎಲ್ಲ ಬಿಟ್ಟಿಕ್ಕಿದ್ಯಾ?
ನಿನ್ ನಿಂದಿಲ್ಲಲ್ಲ
ಏ, ಬಿಟ್ಟೆ ಇಲ್ಲೇ ಇಟ್ಟಿದ್ಯಾ?
ನನ್ನ ಪ್ಯಾಂಟ್ ಒಂದ್ ಬೇಕು ನಿಕ್ಕರು.
ನಿಧಾನಕ್ಕೆ ಹಾಕು.
ಪ್ಯಾಂಟ್.
ಎಲ್ಲ ಇಲ್ಲೇ
ಬಿಡು ಬಿಡು ಅದನ್ನ
ಮಮ್ಮಿ
ಇಲ್ಲೇ ಬಿಟ್ಟೆ.
ಸೀರೆ.
ಮಲ್ಕೊಂಡೈತೆ, ಸುಮ್ಮನೆ ಇರೋ, ಕಿರ್ಚಬೇಡ.
ಸುಮ್ಮನೆ ಸುಮ್ಮನೆ ಇರು, ಅಷ್ಟು ಕುಡ್ಕೊಂತೀಯ.
ಇದೇ ಸೇಮ್ ಸೀರೆ ಅದು. ಯಾರಜ್ಜಿ ಕೊಟ್ಟಿದ್ದು ಸೇಮ್ ಸೀರೆ?
ಅಜ್ಜಿ, ನಂದು, ಅದು
ಮುಲ್ಕೊಂಡೈತೆ ಮಮ್ಮಿ ಅಲ್ಲಿ ಗಲಾಟೆ ಮಾಡಬಾರ್ದು.
ಅದು ಕಿಚ್ಚಾಡೋದು ಕೆಳಗಡೆ ಕೇಳಿಸ್ತೈತೆ.
ಕೆಳಗಡೆ ಕಳಿಸ್ತೈತೆ.
ಅದು ನಂದದು ಸಾಕು.
ಹ್ಞೂ, ಆಯ್ತು ನಿಂದೆ.
ಹಿಂದೆ ಪೂಜಾಕಂದದು
ಒಂದ್ಸರಿ ನೋಡ್ತೀಯಾ?
ಹ್ಞೂ ಹ್ಞೂ
ಹಾಕೊಂಡು
ಅದು ಹೋಗಿರೋದು.
ಇವಾಗ ಇದನ್ನ ಇಟ್ಕೊಂಡು ನಾನೇನು ಮಾಡಲಿ
ಅಲ್ಲೇ ಇರು, ಇಟ್ಕೋ.
ಏ ಹೋಗಪ್ಪ ಅಂತ ಎಲ್ಲ ಇಕ್ ತುರ್ಕಿದೀನಂತ.
ಅಷ್ಟೇ.
ಸಿಕ್ಕಿದ್ ಸಿಕ್ಕಿತ್ತಂಗ
ಅತ್ತೆ ಹಾಕು ಹಾಕು.
ನಿನ್ ಶರ್ಟ್ ಮೇಲೆ ಬಂದ್ಬಿಡ್ತಾವ.
ಇದ್ರಲ್ಲಿ ಇಕ್ಕಿದ್ದೆ.
ಒಳ್ಳೆ ಪೂರ್ವಿ.
ಒಂದು ಇದು ನಮ್ಮನ್ನ ತಿಂದು
ನಮ್ಮ ಪೂರ್ವಿ ಒಂಥರ ಡಿಫ್ರೆಂಟು.
ಇದು ತಿರುಪತಿ ಅಲ್ಲ, ಒಂದ್ಸರಿ ಹಾಕೊಂಡಿದ್ದೆ.
ನಿಮ್ಮ ಅಣ್ಣ ಅವ್ರ ಅಣ್ಣದಂತೆ ಇದು, ಅಣ್ಣದಲ್ಲ ಇದು, ಗೌತು ಮಾಮದು.
ಹಲೋ ಮಾಮಾದು
ಅಯ್ಯೋ ಅಯ್ಯೋ,
ಗೌತು ಮಾಮದು.
ಕೇಳಲ್ಲ ಅಜ್ಜಿನ.
ಇವಾಗ ಕೇಳಲ್ಲ ಅವಳು, ಕೇಳಲ್ಲ ಇವಾಗ.
ಫೋಟೋ ನೋಡ್ಸ್ಲಾ ನಾನು ನಮ್ದು ಇದು ಹಾಕೊಂಡಿರೋದು.
ಅಣ್ಣದು ಮಾಮದು ಅಂದ್ರೆ ಕೇಳಲ್ಲ, ಮೋನಿದೆ ಅಂತ ಅವಳು.
ಫಸ್ಟ್ ಹೇಳಿದ್ಮೇಲೆ ಆಗೋಯ್ತು.
ಹ್ಞೂ
ಅದು ಮೋನಿದು.
ಅಲ್ಲ, ಮಾಮದು, ಗೊತ್ತು ಮಾಮದು.
ಆಗೋ
ಸರಿ ಸರಿ, ಮೋನಿದೆ ಬಿಡಮ್ಮ.
ಹ್ಞೂ ಮೋನಿದೆ ಹಂಗೆ.
ಹ್ಞೂ, ಓಕೆ ಡನ್.
ಈ ಕೈದು ಈ ಕೈದು ಹಾಕಿಲ್ಲ.
ಚೆನ್ನಾಗಿಲ್ಲ ಪೂರ್ವಿಗ ಶರ್ಟು.
ಇರೋ, ನೀನೇ ಮಾಡಮ್ಮ, ತಲ್ಲು ಒಳಗಡೆ.
ಏನ್ಮಾ ನಿನ್ನ ಮೇಲೆ ಇಷ್ಟೊಂದು ಲವ್ವು?
ನಿನ್ನ ಮದುವೆಗೆ ಬಂದಿಲ್ಲಲ್ಲ ಅದಕ್ಕೆ. ಅಲ್ಲ ಚಿನ್ನಿ,
ನೋಡು, ಅತ್ತೆ ಕಳ್ಕೊಂಡ್ ಬಂದಿಲ್ಲ ಓಡಿ.
ನಮ್ಮ ಅತ್ತೇನು ನಾನು ಹೊಡಿಯಲ್ಲ, ನಮ್ಮ ಅತ್ತೆ ನಾನು ತಗ
ಹ್ಞೂ ನೋಡ್ಗೋತು ನಮ್ಮಿಬ್ಬರ ಮೇಲೆ ಎಷ್ಟು ಕೋಪ ಅವಳಿಗೆ.
ಗಿಂಡಿ ಬಿಟ್ಟೆ ಗಿಂಡಿ ಬಿಟ್ಟೆ.
ತಗ ಈಸ್ಕೊಂಡ್ ಕೊಡ್ತಾ ಇರ್ತಾಳೆ ನಿನಗೇನೆ.
ಹ್ಮ್, ಇವಾಗ ಹೆಂಗ್ ಕೊಟ್ಟಿಸ್ತಲೆ ಕೊಟ್ಟೆ, ಹೆಂಗ್ ಕೊಡ್ತೀಯ? ಇಲ್ಲ. ಬಾ
ಹ್ಞೂ
ಪೂರ್ವಿ.
ಇರು ನಮ್ಮ ಇರು ನಮ್ಮ ಅಣ್ಣ ಕೇಳ್ತೀನಿ ಮೋನಿ ಅನ್ನ.
ರಾಧಾ ಅನ್ನು
ಮೋನಿ ಅನ್ನ ಹೇಳ್ತೀನಿ ಇರು, ಮೋನಿ
ನಿಮ್ಮ ಅಣ್ಣ.
ರಾರಾ ರಕ್ಕಮ್ಮ.
ಇಕ್ಕ ಇಕ್ಕ ಚಿಕ್ಕ.
ಸಗಣಿ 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 ಸಗಣಿ.
ಏಯ್, ಯಾಕೋ ಹಿಂಗೆ ಹೇಳ್ಬಿಟ್ಟೆ? ಸಾಂಗ್ ಹೇಳು ಅಂದ್ರೆ, ಡ್ಯಾನ್ಸ್ ಮಾಡು ಅಂದ್ರೆ.
ಅತ್ತೆ ನಮ್ಗೆಲ್ಲ ಏನೋ ಐತೆ.
ಇದೇನು
ನಮ್ಮ ಬೇಬಿದು ಎಷ್ಟೊಂದಿದು ಅಲ್ಲಿ,
ಹಾ
ಇಡೀ ಹಿಂಗೆ ಇಲ್ಲ.
ನಿನ್ ಬಟ್ಟೆ ಎಷ್ಟೊಂದೈತೆ ನಮ್ಮ ಮನೇಲಿ.
ಅಮ್ಮ, ಅಲ್ಲೋಡ್ಮ ಅದು.
ಮತ್ತೆ ಕೊಟ್ಬಿಟ್ಟಯ್ಯ.
ಇದೆ.
ನೀನು ಎತ್ಕೊಂಡೇ ಹೋಗಿಲ್ಲ, ನಿನ್ನ ಬಟ್ಟೆ ತಗೊಬಂದೆಲ್ಲ ಅಲ್ಲೇ ಬಿಟ್ಟಿದೀಯ.
ಮತ್ತೆ ಅವನು ಬರ್ಬೇಕು ಹಂಗ.
ಮರ್ತೋದ್ರಿ ನಾವು. ನೀನು ಹೇಳ್ಬೇಕು ತಾನೇ ಫೋನ್ ಮಾಡಿ.
ಇದೆ ಇದೆ ಇದೆ.
ಅಯ್ಯೋ ನಡೀರಮ್ಮ ಮಲ್ಕೊಳ್ಳೋಣ, ಟೈಮ್ ಆಯಿತು.
ಹ್ಮ್
ಚಾರ್ಜಿಂಗ್ ಇಲ್ಲ ಇದರಲ್ಲಿ, ನೈನ್ ಪರ್ಸೆಂಟ್.
ನಾನು ಹೊಡ್ಸ್ಲಾ ಚಿನ್ನಿ? ನಾನು ಹೊಡ್ಸ್ಲಾ?
ಟ್ರೈ ಮಾಡಮ್ಮಯ್ಯ ಒಂದ್ಸರಿ.
ಬೇಡಪ್ಪ,
ಅಮ್ಮ ನೀನ್ ಕೊಡ ಪಾಪ.
ನಾನು ಗೊತ್ತಮ್ಮ ಗೊತ್ತಮ್ಮ ಒಂದ್ಸರಿ ಗೊತ್ತಮ್ಮ.
ಅತ್ತನ್ ಕಳಿ.
ಬಾ.
ಅಲ್ಲಿ ಓಡಿಸ್ಬಿಡ್ಬೇಡಿ.
ಆನ್ ಮಾಡ್ಲಾ?
ಅವಳನ್ನಂತೆ ಹತ್ಸ್ಕೊಳೆ, ಸರಿಯಾಗಿ ನಿಂತ್ಕೋ. ನಂಗೇನ
ಒಳ್ಳೆ.
ಇಳಿ ಮಮ್ಮಿ, ನಂಗೆ ಬರಲ್ಲ.
ನಾನು ಬರ್ತೀನಿ.
ಅಯ್ಯೋ, ನಂಗೆ ಬರಲ್ಲ ಮಮ್ಮಿ, ಸುಮ್ಮನೆ ಇರು.
ಕಿಕ್ಕೊಡಿರಿ.
ಕುಡಿಬೇಕಾ?
ಓ ಹುಷಾರು ಹುಷಾರು. ಇರಿ ಇರಿ, ಅವ್ನು ಸ್ಟಾರ್ಟ್ ಮಾಡ್ಕೊಡ್ತಾನೆ. ಹ್ಞೂ ಹುಷಾರು, ಹಿಂದೆನೇ ಹೋಗೋ,
ಬಾಯ್ ಬಾಯ್. ಇಲ್ಲ ಇಲ್ಲ,
ನಿಧಾನ. ಏ ಇರು
ಮೆಲ್ಲಗ್ ನಡ್ಕೊಂಬಾ.
ಗೊತ್ತಾ, ಹುಷಾರ್ ಮನೆ.
ಇಲ್ಲಿ ನಮ್ಮ ಚಿನ್ನಿ ನೋಡಿ ಎಷ್ಟು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅಂತ, ಗಾಡಿಯಲ್ಲಿ ಕರ್ಕೊಂಡೋಗಿಲ್ಲ ಅಂತೇಳಿ ಕೋಪ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ. ಅವಳನ್ನ ಸಮಾಧಾನ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಂಡಿದ್ದೀವಿ ಅಂದರೆ.
ಪೂರ್ವಿ ಸರಿ ಬಾ, ಕೋಪ ಮಾಡ್ಕೋಬೇಡ, ಬರ್ತಾರೆ. ಬೇಬಿ ಬೇಬಿ ಈಗ ಟರ್ನ್ ಮಾಡ್ಕೊ ಬರ್ತಾರ ನೋಡಲ್ಲಿ. ನಾನು ನೀನು ಹೋಗೋಣ, ನಾನು ಕರ್ಕೊಂಡು ಹೋಗ್ತೀನಿ ನಿನ್ನ. ಓಕೆ. So sad.
ಪೂರ್ವಿ, ಸಿಯಾ, ಹಲೋ. ಕೋಪ ಬಂದ್ಬಿಟ್ಟಿದೆ, ಹೀಗೆ ಕೋಪ ಬಂದ್ಬಿಟ್ಟಿದೆ. ಸರಿ, ಅಲ್ಲೆಲ್ಲೂ ಜಾಗ ಇಲ್ಲ ಜರ್ಕೊಂಡು ಹೋಗಕ್ಕೆ, ಬಿದ್ದೋಗ್ಬಿಡ್ತೀಯ ಅಲ್ಲಿ. ಹಾವು ಬರ್ತೈತೆ ಹಾವು. ಓಕೆ ಲಿವ್ ಬರ್ತಾಯ್ತು ನೋಡಿ ಮಮ್ಮಿ ಇಲ್ಲಿ. ನಾನು ನೀನು ಹೋಗೋಣ ಬಂಗಾರಿ. ನೀನೊಂದ್ಸರಿ ಓಡಿಸ್ತೀಯಾ ನೀನು? ಅಯ್ಯೋ ಅಯ್ಯೋ.
ಬಂಗಾರ ನೀನು ಓಡಿಸ್ತೀಯ ಬಂಗಾರಿ?
ಕೋಪ ಬಂದು ಬಾ ಪೂರ್ವಿ, ನಾವು ಹೋಗೋಣ.
ಇದನಾ?
ಹಾ, ಒಳಗಡೆ ಬಾ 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 ಬಾ, ಕಾರಲ್ಲಿ ಹೋಗೋಣ ನಾವು.
ತಗೊಳ್ತೀವಿ. ಏನಾಯ್ತು ಇವಾಗ? ಅಲ್ಲಿ ನೋಡು. ಪುರಿ, ಪೂರ್ವಿ, ಪೂವಿ, ಪಾರ್ಕ್ ಹೋಗೋಣ. ಅವತ್ತೋಗಿದ್ರಲ್ಲ ನಾನು ನೀನು ಹರ್ಷಿತಕ್ಕ ಎಲ್ಲ, ಹೋಗೋಣ ಪಾರ್ಕ್ಗೆ. ಸಿನಿಮಾ
ಐತೆ ಇನ್ನು ನಮ್ಮ ಮನೆ
ಅದೇ ಹೋಗೋಣ. ಮಮ್ಮಿನ ಕರ್ಕೊಂಡು ಹೋಗೋಣ ಇವತ್ತು.
ಆ ಕಡೆ ಐತೆ.
ಮಮ್ಮಿನ ಕರ್ಕೊಂಡು ಹೋಗೋಣ
ಮನೆಯ
ಹೇಳು, ಹೋಗೋದಾ ಬೇಡ?
ದೊಡ್ಡ ದೊಡ್ಡ ಚಿಕ್ಕದು ಐತೆ. ದೊಡ್ಡದು ಅಂದ್ರೆ ಚಿಕ್ಕದು.
ಹೋಗಿ ನೋಡೋರು ಬಂದರು,
ಅಯ್ಯೋ ಅಯ್ಯೋ.
ಬತ್ತಾರಲ್ಲಿ.
ನೀ ಇಲ್ಲಿ ಸ್ಟಾರ್ಟ್
ಅವಳು ಕೋಪ ಬಂದ್ಬಿಟ್ಟೈತೆ. ಹುಷಾರು.
ಹ್ಞೂ ಹೇಳು, ಕರ್ಕೊಂಡು ಹೋಗೋಣ ಬೇಡವಾ? ಹೋಗೋಣ? ಹ್ಞೂ ಬೇಬಿ ಬೇಬಿ. ಓ, ಏನಿದು?
ನಂಗೂ ದಡ.
ದಾರ ಬ್ರೇಸ್ಲೆಟ್ ಥರ ಐತೆ.
ಹ್ಮ್ ನಿಮಗೆ
ನನಗೆ ಏನೂ ಇಲ್ಲ ನೋಡು, ಎರಡು ಕೈಯಲ್ಲೂ ಇಲ್ಲ ನೋಡು.
ಅದೇ.
ಆಹಾ, ನಂಗೆ ಹೊಸದು ಇಸ್ಕೊಡ್ಬೇಕು ನೀನು, ಹಳೇದು ಕೊಡ್ಲಾ ಅಂದರೆ ಬೇಡ, ಅದು ಬಿಚ್ಬೇಡ, ಸುಮ್ಮನೆ ಇರು.
ಹ್ಮ್ ಬಂದರೆ ಹೋದು.
ಬರ್ತಾರಿರು. ಹ್ಞೂ ಹ್ಞೂ
ಮುಂದೆ ಏನು?
ಹೋಗೋಣವಾ ಬೇಬಿ?
ನೋಡು, ಇನ್ನೂ ಬಂದಿಲ್ಲ.
ಬೇಬಿ ಅವ್ರು ಇನ್ನೂ ಆ ಸೈಡ್ ಹೋಗಿರ್ತಾರೆ. ಹೇ ಶ
ಬಾ.
ಬಾ, ನಾನು ನೀನು ಹೋಗೋಣ ಬಾ ಬಂಗಾರಿ. ಸರಿ, ಗೌತಮಮ್ಮ ಜೊತೆ ಹೋಗು.
ನನ್ನ ಜೊತೆ ಕರ್ಕೊಂಡು ಹೋದೆ ತಾನೆ ಅವಾಗಲೇ.
ಆಫ್ ಮಾಡಿಬಿಟ್ಟೆ ಸಡನ್ನಾಗೆ. <laughs> ಬಾಯ್.
ಬಾಯ್ ಏನು. ಬಾಯ್.
ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.